ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ನಮಸ್ಕಾರ ರೈತ ಬಾಂಧವರೇ, ನೇರ ಫೋನ್ ಇನ್ ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯ ಸ್ವಾಗತ. ಹಾಲಿನ ಉತ್ಪಾದನೆಯಲ್ಲಿ ಭಾರತ ಜಗತ್ತಿನಲ್ಲೇ ಮುಂಚೂಣಿಯಲ್ಲಿದೆ. ಆದರೆ ರಫ್ತಿನ ವಿಷಯ ತಗೊಂಡ್ರೆ ನಾವು ತುಂಬಾ ಹಿಂದಿದ್ದೇವೆ. ಮುಖ್ಯ ಕಾರಣ ಅದಕ್ಕೆ ಹಾಲಿನಲ್ಲಿ ಹಾಲಿನ ಉತ್ಪನ್ನಗಳಲ್ಲಿ ಸೂಕ್ಷ್ಮ ಜೀವಿಗಳ ಸಂಖ್ಯೆ ಮಿತಿಗಿಂತ ಜಾಸ್ತಿ ಇರೋದು. ಇದಕ್ಕೆ ಒಂದು ಕಾರಣ ರೋಗಗಳು. ಜಾನುವಾರುಗಳಿಗೆ ಬರುವ ರೋಗಗಳಲ್ಲಿ ಪ್ರಮುಖವಾದದ್ದು ಕಾಲುಬಾಯಿ ಜ್ವರ. ಇದೊಂದು ಅಂಟು ರೋಗ. ಈ ರೋಗ ಬಂದ್ರೆ ಹಸುಗಳು ಬಂಜೆ ಆಗ್ತವೆ, ಹಾಲಿನ ಉತ್ಪಾದನೆ ಕಡಿಮೆ ಆಗ್ತದೆ, ಹಾಗೆ ಜಾನುವಾರುಗಳು ಕ್ಷೀಣವಾಗ್ತವೆ, ಕುಂಟು ತೊಡಗ್ತವೆ. ಅದಕ್ಕಾಗಿ ಕರ್ನಾಟಕ ರಾಜ್ಯ ಸರ್ಕಾರದ ಪಶುಪಾಲನೆ ಇಲಾಖೆಯವರು ಲಸಿಕೆಯನ್ನು ನೀಡುವ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಆದ್ರಿಂದ ಇವತ್ತಿನ ವಿಶೇಷ ಕಾರ್ಯಕ್ರಮ ಕಾಲುಬಾಯಿ ಜ್ವರದ ನಿಯಂತ್ರಣ ಕಾರ್ಯಕ್ರಮಗಳು. ಇದರ ಬಗ್ಗೆ ನಮಗೆ ಮಾಹಿತಿಯನ್ನ ನೀಡಿ ರೈತರ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡೋದಕ್ಕೆ ಪಶುಪಾಲನಾ ಹಾಗೂ ಪಶುವೈದ್ಯಕೀಯ ಸೇವಾ ಇಲಾಖೆಯ ಕೇಂದ್ರ ಕಚೇರಿಯಲ್ಲಿ ಜಾನುವಾರು ಆರೋಗ್ಯದ ಅಪರ ನಿರ್ದೇಶಕರಾದ ಡಾಕ್ಟರ್ ಕೆ ನಾಗರಾಜ್ ಶೆಟ್ಟಿ ಅವರು ಬಂದಿದ್ದಾರೆ. ಅವರ ಜೊತೆ ಮಾತನಾಡಿಬಿಟ್ಟು ನಿಮ್ಮ ಸಂದೇಹಗಳಿಗೆ ಪರಿಹಾರವನ್ನು ಪಡ್ಕೊಳ್ಳೋದಕ್ಕೆ ನಮ್ಮ ದೂರವಾಣಿ ಸಂಖ್ಯೆಗಳು ಸೊನ್ನೆ ಎಂಟು ಸೊನ್ನೆ ಎರಡು ಮೂರು ಐದು ನಾಲ್ಕು ಎರಡು ಐದು ಒಂಬತ್ತು ಒಂಬತ್ತು, ಮತ್ತೊಂದು ಸಂಖ್ಯೆ ಸೊನ್ನೆ ಎಂಟು ಸೊನ್ನೆ ಎರಡು ಮೂರು ಐದು ನಾಲ್ಕು ಎರಡು ಆರು ಒಂಬತ್ತು ಒಂಬತ್ತು. ಕರೆಯನ್ನು ಮಾಡುವ ರೈತ ಬಾಂಧವರಲ್ಲಿ ಒಂದು ವಿನಂತಿ, ದಯವಿಟ್ಟು ನಿಮ್ಮ ಪ್ರಶ್ನೆ ನೇರವಾಗಿರಲಿ, ಸಂಕ್ಷಿಪ್ತವಾಗಿರಲಿ, ವಿಷಯಕ್ಕೆ ಸಂಬಂಧಪಟ್ಟ ಹಾಗಿರಲಿ. ಹಾಗೆ ನೀವು ಪ್ರಶ್ನೆಯನ್ನು ಕೇಳುವಾಗ ನಿಮ್ಮ ಟಿವಿ ವಾಲ್ಯೂಮ್ ಅನ್ನ ಸಂಪೂರ್ಣ ಕಡಿಮೆ ಮಾಡಿಡಿ, ಮ್ಯೂಟ್ ಮಾಡಿಡಿ. ನಮಸ್ಕಾರ ಡಾಕ್ಟರ್ ನಾಗರಾಜ್ ಶೆಟ್ಟಿ ಅವರಿಗೆ ಈ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ ಶ್ರೀಕಾಂತ್ ಅವರೇ.
ಡಾಕ್ಟರ್ ಶೆಟ್ಟಿ ಅವರೇ, ಈಗ ಕಾಲು ಬಾಯಿ ಜ್ವರ ಅಂತ ಹೇಳಿದ್ರೇನು, ಯಾವ ರೋಗಾಣುವಿಂದ ಅದು ಬರುತ್ತೆ ಮತ್ತು ಅದರ ಲಕ್ಷಣಗಳೇನು ತಿಳಿಸ್ಕೊಡ್ತೀರಾ?
ಕಾಲುಬಾಯಿ ಜ್ವರ ರೋಗ ಅಂದರೆ ಇದೊಂದು ಸಾಂಕ್ರಾಮಿಕ ರೋಗ, ಅಂದರೆ ಇದು ಇದೊಂದು ಅಂಟು ರೋಗನೇ.
ಹ್ಮ್ ಹ್ಮ್
ಇದು ಪಿಕರ್ನೋ ಅನ್ನೋಂಥ ವೈರಾಣುವಿಂದ, ಅಂದರೆ ಸೂಕ್ಷ್ಮ ಕ್ರಿಮಿಗಳಿಂದ ರೋಗ ಉಂಟಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಸಾಮಾನ್ಯವಾಗಿ ಈ ರೋಗ ಈ ಗೊರಸಿರೋಂಥ ಪ್ರಾಣಿಗಳಲ್ಲಿ, ಅಂದರೆ ಸಾಕು ಪ್ರಾಣಿಗಳಲ್ಲಿ ದನ, ಎಮ್ಮೆ, ಆ ಕುರಿ, ಮೇಕೆ, ಹಂದಿಗಳಲ್ಲಿ ಕಂಡು ಬರ್ತದೆ, ಇರ್ತದೆ ಅಲ್ಲಿ.
ಹ್ಮ್ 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 ಎಲ್ಲಿ ಸೀಳು ಗೊರಸು ಇರ್ತದೋ ಆ ಪ್ರಾಣಿಗಳಲ್ಲಿ.
ಹೌದೌದೌದು.
ಹ್ಮ್ ಹ್ಮ್
ಹಾಗೆ ಕಾಡು ಪ್ರಾಣಿಗಳಲ್ಲೂ ಸಹ ಇದು ಬರುತ್ತೆ. ಅಂದರೆ ಕಾಡು ಪ್ರಾಣಿಗಳಲ್ಲಿ ಅಂದರೆ ಕಾಡೆಮ್ಮೆಗಳು ಇರ್ಬೋದು, ಜಿಂಕೆ, ಆನೆಗಳು, ಇಂಥ ಒಂದು ಅವುಗಳಲ್ಲೂ ಸಹ ಗೊರಸು ಸೀಳು ಇರುವಂಥ ಪ್ರಾಣಿಗಳು ಆದ್ದರಿಂದ ಅಲ್ಲಲ್ಲೂ ಕಂಡು ಬರುತ್ತದೆ.
ಹ್ಮ್ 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 ಬರ್ತದೆ.
ಈ ಈ ರೋಗದ ಲಕ್ಷಣಗಳು ಅಂದರೆ ಮುಖ್ಯವಾಗಿ ಈಗ ಮೊದಲನೇದಾಗಿ ಮ ಅಂದರೆ ನಾವು ನಾವು ಗುರುತಿಸ್ಕೊಳ್ಳೋದು, ರೈತರು ಗುರುತಿಸ್ಕೊಳ್ಳೋದ್ರಲ್ಲೂ ಅಂಶಗಳಿವೆ.
ಲಕ್ಷಣಗಳು? ಹ್ಮ್ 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 ಹ್ಮ್
ಈಗ ಸಾಮಾನ್ಯವಾಗಿ ಮೇವು ತಿನ್ನೋದು ಬಿಡ್ತದೆ, ಆವಾಗಲೇ ಏನೋ ರೋಗ ಬಂದಿದೆ ಅನ್ನೋದು ಗೊತ್ತಾಗುತ್ತದೆ.
ಹ್ಮ್ ಹ್ಮ್ ಹ್ಮ್
ಅವಾಗ ಇಂಥ ಈ ರೋಗದಲ್ಲಿ, ಈ ಕಾಲುಬಾಯಿ ಜ್ವರದಲ್ಲಿ ಏನಾಗ್ತದೆ, ಮೊದಲು ಜ್ವರ ಇರುತ್ತದೆ, ಆ ನಂತರ ಈ ಮೇವು ತಿನ್ನೋದು ಬಿಡ್ತದೆ, ಬಾಯಿಗಳಲ್ಲಿ ಜೊಲ್ಲು ಸೋರಿಸ್ತಾ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಅದನ್ನು ನಾವು ಬಾ ಜೊಲ್ಲು ಏಕಪ್ಪ ಜೊಲ್ಲು ಸೋರ್ತಾ ಇದೆ, ಒಳಗಡೆ ಏನಾದ್ರು ಇದೆ ಅಂತ ಬಾಯಿ ಏನಾದ್ರು ತೆರೆದು ನೋಡಿದ್ರೆ ಒಸಡುಗಳಲ್ಲಿ ನೀರುಗುಳ್ಳೆ ಅಂಥದ್ದು ನೀರುಗುಳ್ಳೆಗಳು ಕಾಣಿಸ್ತದೆ, ನಾಲ್ಗೆ ಮೇಲೆ ನೀರುಗುಳ್ಳೆ ಇರ್ತದೆ.
ಹ್ಮ್ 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 ಹ್ಮ್
ಇವು ಪ ರೋಗದ ತೀವ್ರತೆ ಜಾಸ್ತಿ ಆದಾಗ ನೀರುಗುಳ್ಳೆಗಳು ಸಹ ದೊಡ್ಡದಾಗಿ ಒಡೆದೋಗಿ ಅದನ್ನು ಜೊಲ್ ನೀ ಬ ನೀರು ಜಾ ಬಾಯಿ ಜೊಲ್ಲು ಜಾಸ್ತಿ ಆಗುತ್ತದೆ.
ಹ್ಮ್ ಹ್ಮ್ ಜಾಸ್ತಿ ಆಗುತ್ತೆ. ಹ್ಮ್ ಹ್ಮ್
ಯಾಕೆಂದರೆ ನಮ್ಮ ಬಾಯಲ್ಲಿ ಜೊಲ್ಲು ಗ್ರಂಥಿಗಳಿರ್ತವೆ.
ಹಾಂ ಹಾಂ
ಸೊ ಆ ಜೊಲ್ಲು ಗ್ರಂಥಿಗಳಿಗೆ ಅವು ಉದ್ರೇಕಗೊಂಡು ಜಾಸ್ತಿ ಜಾಸ್ತಿ ನೀರು ಬಾಯಿಲೇ ಸುರಿತದೆ.
ಹ್ಮ್ ಹ್ಮ್ ಹ್ಮ್
ಕೆಲವು ಸಂದರ್ಭಗಳಲ್ಲಿ ರೋಗದ ತೀವ್ರತೆ ಜಾಸ್ತಿ ಇದೆ ಅಂದರೆ ಈ ನಾಲ್ಗೆ ಮೇಲೆ ಪದರ ಅದು ತಾನೇ ಕಳಚಾಗಿ ಬಿದ್ದೋಗ್ಬಿಡ್ತದೆ ಅದು.
ಹ್ಮ್ ಹ್ಮ್ ಓ ಹೋ ಹ್ಮ್
ಸೊ ಅವಾಗ ಏನಾಗ್ತದೆ, ಬಾ ಭಾಳ ಬಾ ನೋವು ಇರ್ತದೆ.
ಹ್ಮ್ ಹ್ಮ್
ಆಗ ಬಾಯಲ್ಲಿಲ್ಲ ಶಬ್ದ ಬರಿಸ್ತದೆ, ಲಚ್ಗುಟ್ಟೋದು ಅಂತ ನೋಡಿ ಅಂತ ಬರ್ತದೆ, ಅದು ಶಬ್ದ ಮಾಡ್ತಾನೇ ಇರ್ತದೆ.
ಹ್ಮ್ ಹಾಂ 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 ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅದು ಇದಕ್ಕೆ ಒಂದು. ಎರಡನೇದು ಗೊರಸುಗಳಲ್ಲೂ ಸಹ ಇದು ಗೊರಸಿನ ಈ ಸೀಳು ಮಧ್ಯಗಳಲ್ಲಿ ಹುಣ್ಣುಗಳಾಗ್ತವೆ.
ಹ್ಮ್ ಹ್ಮ್ ಹಾಂ ಹಾಂ ಹಾಂ
ಅವು ನೀರುಗುಳ್ಳೆ ಎದ್ದು ಒಡೆದು ಒಡೆದ ಮೇಲೆ ಕೆಂಪಗಾಗಿ ಅದು ಮತ್ತು ನಾವು ನೋಡ್ದೇ ಬಿಟ್ಬಿಟ್ರೆ ಅದರ ಮೇಲ್ಗಡೆ ನೊಣಗಳು ಬಂದು ಕೂತ್ಕೊಂಡಾಗ ಇದು ಸಮಸ್ಯೆ ಉಲ್ಬಣ ಆಗ್ತದೆ ಇರ್ತದೆ.
ಹಾಂ ಹ್ಮ್ ಹ್ಮ್ ಸಮಸ್ಯೆ ಆಗುತ್ತೆ. ಈಗ ಮಧುಗಿರಿಯಿಂದ ಮಹೇಶ್ ಅವರು ಕರೆ ಮಾಡಿದ್ದಾರೆ. ನಮಸ್ಕಾರ ಮಹೇಶ್ ಅವರೇ. ರಮೇಶ್ ಅವರೇ ನಮಸ್ಕಾರ.
ಸರ್ ನಮಸ್ತೆ.
ನಮಸ್ಕಾರ, ಪ್ರಶ್ನೆ ಕೇಳಿ.
ಸರ್ ನಾವು ತುಮಕೂರು ಡಿಸ್ಟ್ರಿಕ್ಟ್ ಮಧುಗಿರಿ ತಾಲೂಕು ಮತ್ತು ಬೇಡ್ತೂರಿಂದ ಮಾತಾಡ್ತೀವಿ ಸರ್.
ಹಾ ಹಾ ಪ್ರಶ್ನೆ ಕೇಳಿ. ನಾಗರಾಜ್ ಶೆಟ್ಟಿ ಅವರಿದ್ದಾರೆ ಡಾಕ್ಟರ್.
ಸರ್ ನಮ್ದೇನು ಅಂದರೆ ಹತ್ತು ಹಸ ಇದೆ ಸರ್ ನಮ್ಮದು.
ಹಾ ಹಾ
ಹಲೋ
ಹಾ ಕೇಳಿ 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 ಪ್ರಶ್ನೆ ಕೇಳಿ.
ಹೇಳಿ, ಕೇಳಿಸ್ತಾ ಇದೆ.
ಸರ್. ಸರ್ ಅದು ಯಾವ ರೀತಿ ನಾವು ಮೆಜರ್ ತೊಗೋಬೇಕಾಗ್ತದೆ ಬರ್ದಂಗೆ ಜ್ವರ?
ಹಾ ಈಗ ಕಾಲು ಬಾಯಿ ಜ್ವರ ಬರದೇ ಇರೋ ತರ ಮುನ್ನೆಚ್ಚರಿಕೆ ಕ್ರಮ ಏನ್ ತಗೊಳ್ಬೇಕು ಅಂತೇಳಿ ರಮೇಶ್ ಅವರು ಕೇಳ್ತಾ ಇದ್ದಾರೆ.
ಈ ಕಾಲುಬಾಯಿ ಜ್ವರ ಬರದಂತೆ ನಾವು ಏನು ಮುನ್ನೆಚ್ಚರಿಕೆ ತೆಗೆದುಕೊಳ್ಬೋದು ಅಂದರೆ, ಯಾಕೆ ಅಂದರೆ ಈ ರೋಗಕ್ಕೆ ಬಂದಾಗ ಚಿಕಿತ್ಸೆಗೆ ಸಮ ಪರಿಣಾಮಕಾರಿಯಾಗಿ ಮಾಡೋಂಥ ಔಷಧಿಗಳಿರಲ್ಲ.
ಹ್ಮ್ ಹ್ಮ್ ಹ್ಮ್
ಬಂದ ಮೇಲೆ ಅದನ್ನು ಸ
ಓಕೆ.
ಹ್ಮ್
ಜ ರಕ್ಷಿಸ್ಕೊಳ್ಳೋದಕ್ಕೆ ಏನು ಔಷಧಿ ಕೊಡ್ಬೋದು ಅದನ್ನು ಕೊಡ್ಬೋದು. ಈಗ ಬರದಂತೆ ಮಾಡಬೇಕು ಅಂದರೆ ಮುಂಜಾಗ್ರತೆಯಾಗಿ ವರ್ಷಕ್ಕೆ ಎರಡು ಬಾರಿ ನಾವು ಕಾಲು ಬಾಯಿ ಜ್ವರ ಲಸಿಕೆನ ಇಲಾಖೆಯ ಮೂಲಕ ನಮ್ಮ ಈ ಎಲ್ಲ ಕೆ ಇಲಾಖೆಯ ಕೇಂದ್ರಗಳಲ್ಲಿ
ಹಾಂ.
ಹ್ಮ್
ನಾವು ಇದನ್ನು ಉಚಿತವಾಗಿ ನೀಡ್ತಾ ಇದ್ದೇವೆ. ಅಂದರೆ ಸಾಮಾನ್ಯವಾಗಿ ಈಗ ನಾವು ಈ ವರ್ಷ ಜ ಫೆಬ್ರವರಿ ಹನ್ನೊಂದನೇ ತಾರೀಕು ಫೆಬ್ರವರಿಯಿಂದ ತ ಒಂದು ತಿಂಗಳ ಕಾಲ ನಾವು ನಮ್ಮ ಎಲ್ಲ ಕೇಂದ್ರಗಳಲ್ಲಿ ಹಾಕ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ಕೇಂದ್ರಗಳಲ್ಲೂ ಸಹ ಅವರು ಸಹ ಹಳ್ಳಿಗಳಿಗೆ ಒಂದು ಟೀಮ್ ಮಾಡ್ಕೊಂಡಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಒಬ್ಬ ಡಾಕ್ಟ್ರ್ ಇರ್ತಾರೆ, ಒಂದು ಐದು ಜನ ಚುಚ್ಚುಮದ್ದು ಹಾಕುವಂಥವ್ರು ಪರಿಣಿತರಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರ ಮೂಲಕ ನಾವು ಎಲ್ಲ ಹಳ್ಳಿಗಳಲ್ಲಿಯೂ ಸಹ ಮನೆ ಬಾಗಿಲಿಗೆ ಬಂದು ಒಂದು ಚುಚ್ಚುಮದ್ದು ಹಾಕೋ ಕಾರ್ಯಕ್ರಮ ಇದು ಇರೋದು ವರ್ಷಕ್ಕೆ ಎರಡು ಬಾರಿ ಮಾಡ್ತೀವಿ.
ಹ್ಮ್ ಹ್ಮ್ ಹಾಂ
ಇದನ್ನು ಅದು ಯಾಕೆಂದರೆ ಇದು ಈ ಕಾಯಿಲೆಗೆ ಆರು ತಿಂಗಳವರೆಗೆ ಕೂಡ ಶ ತಡೆಗಟ್ಟೋ ಶಕ್ತಿ ಉಂಟಾಗ್ತದೆ.
ಹ್ಮ್ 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 ಹ್ಮ್
ಆದ್ದರಿಂದ ವರ್ಷಕ್ಕೆ ಎರಡು ಬಾರಿ ಜ ಫೆಬ್ರವರಿ ಮಾರ್ಚಲ್ಲಿ ಮತ್ತು ನಮ್ಮ ಆಗಸ್ಟ್ ಸೆಪ್ಟೆಂಬರಲ್ಲಿ ಅದು ರೈತರು ಹಾಕ್ಸ್ಕೊಂಡಾಗ ಈ ರೋಗ ತಡೆಗಟ್ಕೋಬೋದು.
ಹ್ಮ್ ಹ್ಮ್
ಯಾವುದೇ ಒಂದು ಪರಿಣಾಮಕಾರಿಯಾದಂಥ ನಷ್ಟ ಮುಂದೆ ಆಗಂಥದ್ದನ್ನ ನಾವು ತಪ್ಪಿಸ್ಕೊಳ್ಬೋದಾಗ್ತದೆ.
ಧನ್ಯವಾದಗಳು ರಮೇಶ್ ಅವರೇ. ಈಗ ಗುಲ್ಬರ್ಗದಿಂದ ಶರಣಪ್ಪ ಅವರು ಕರೆ ಮಾಡಿದ್ದಾರೆ. ನಮಸ್ಕಾರ ಶರಣಪ್ಪ ಅವರೇ.
ಹಲೋ ಸರ್, ನಾನು ಇಲ್ಲಿ ಗುಲ್ಬರ್ಗ ಜಿಲ್ಲೆ ಆಳಂದ ತಾಲೂಕು ಹೆಬಳಿಯ ಗ್ರಾಮದಿಂದ ಶರಣಪ್ಪ ಎಸ್ ಬೆಳಮ್ ಅಂತ ಮಾತಾಡೋದು ಸರ್.
ಹಾ ನಮಸ್ಕಾರ ಶರಣಪ್ಪ ಅವರೇ, ಪ್ರಶ್ನೆ ಕೇಳಿ. ಹಾ ಪ್ರಶ್ನೆ ಕೇಳಿ.
ಹಾಂ ಸರ್, ಈ ಪ್ರಶ್ನೆ ಏನಂದ್ರೆ ಸರ್, ಈಗ ಸಾಮಾನ್ಯವಾಗಿ ಇದು ನಮ್ಮ ಹುಟ್ಟಿದ ಮಕ್ಕಳಿಗೆ, ನವಜಾತ ಶಿಶುಗಳಿಗೆ ಮುಂದೆ ಆನೆಕಾಲಿನ ರೋಗ ಬಾರದಂತೆ ಮಾಡ್ಲಿಕ್ಕೆ ಯಾವ್ದಾದ್ರು ಲಸಿಕೆಗಳ ಏನಾದ್ರೂ ನೀವು ಕಂಡು ಹಿಡಿಬಹುದಲ್ಲ?
ಹಾ ಹಾ
ಯಾಕಂತಂದ್ರೆ ಈಗ ಆನೆಕಾಲಿ ರೋಗದ ಸಲುವಾಗಿ ನಾವು ಈಗ ಮಾತ್ರೆಗಳು
ಹ್ಞೂ ಸರ್.
ಆ
ತೆಗೆದುಕೊಂಡಾಗ ಅಡ್ಡ ಪರಿಣಾಮಗಳಾಗಿ ಜನರಿಗೆ ಬಹಳಷ್ಟು ತೊಂದರೆ ಆಗ್ತದೆ.
ಆಕ
ಹೈ ಡೋಸ್ನೋ ಅಥವಾ ಏನು ಪ್ರಕೃತಿ ಅವ್ರದೊಂದು ಬಾಡಿಗೆ ಸೆಟ್ ಆಗ್ತಾ ಇಲ್ಲನೋ ಅದನ್ನೇ ಒಂದು ಲಸಿಕೆ ರೂಪದಲ್ಲಿ ಮಕ್ಕಳಿಗೆ ಹಾಗೆ ಮುಂಜಾಗ್ರತಾ ಕ್ರಮ ಕೊಟ್ಟಾಗ ಅದನ್ನ ಇದು
ಈಗ ಅವ್ರ ಪ್ರಶ್ನೆ ಕೇಳಬೇಕಾಗಿದ್ದು.
ಫೈಲೇರಿಯಸ್
ಹಾ
ಮಾಡಬಹುತಕ್ಕಂಥದ್ದು ಒಂದು ಪ್ರಶ್ನೆ.
ಈ
ಇನ್ನೊಂದು ಸರ,
ಇಲ್ಲ ಶರಣಪ್ಪ ಶರಣಪ್ಪ
ಈ
ಈಗ ನಮ್ಮ ಗ್ರಾಮೀಣ.
ಅವರೇ ಶರಣಪ್ಪ ಅವರೇ ದಯವಿಟ್ಟು ನೀವು ನಿಮ್ಮ ಪ್ರಶ್ನೆಯನ್ನ ಈ ಪಶುಗಳಲ್ಲಿ ಬರುವ, ಜಾನುವಾರುಗಳಲ್ಲಿ ಬರುವ ಕಾಲುಬಾಯಿ ರೋ ಜ್ವರದ ಬಗ್ಗೆ ಸೀಮಿತಗೊಳಿಸಿ.
ಜಾನುವಾರುಗಳ ಸಮ
ಹಾ ಧನ್ಯವಾದಗಳು ಶರಣಪ್ಪ ಅವರಿಗೆ. ಈಗ ಈ ಕಾ ಕಲ್ಪ ಅವ್ರು ಮಾತಾಡ್ತಾ ಇದ್ದಾರೆ ಚಿಕ್ಕೋಡಿಯಿಂದ. ನಮಸ್ಕಾರ ಕಲ್ಲಪ್ಪ ಅವರೇ, ನಮಸ್ಕಾರ.
ಹಾಂ ನಮಸ್ಕಾರ ಸರ್.
ಹಾ ಕೇಳಿ, ಪ್ರಶ್ನೆ ಕೇಳಿ.
ಸರ್, ನಾವು ಕಲ್ಲಪ್ಪ ಪೂಜಾರಿ ಅಂತ ಚಿಕ್ಕೋಡಿಯಿಂದ ಮಾತಾಡೋದು.
ಹಾ
ಸರ್, ನಮ್ಮ ಒಂದು ಐದುನೂರು ಕುರಿಗಳು ಇದಾವೆ ಸರ್.
ಹಾ
ಸರ್, ನಮ್ಮ ಕುರಿಗಳಿಗೆ ಕಾಲು ಬೇನೆ ಜ್ವರ ಬಂದರೆ ಔಷಧಿ ಸರ್ಕಾರದಿಂದ ಏನಾದರೂ ಸಬ್ಸಿಡಿ ಸಿಗುತ್ತಾ ಅಂತ.
ಹಾ ಕುರಿಗಳಿಗೂ ಸಿಕ್ಕುತ್ತಾ?
ಕು ಈ ಕಾಲುಬಾಯಿ ಜ್ವರ ರೋಗ ನಿಯಂತ್ರಣ ಮಾಡಬೇಕು ಅಂತಲೇ ಕುರಿ ಮತ್ತು ಮೇಕೆಗಳಿಗೆ ನಾವು ಉಚಿತವಾಗಿಯೇ ಕಾಲುಬಾಯಿ ಜ್ವರ ಲಸಿಕೆನ ಇಲಾಖೆಯ ಮೂಲಕ ಕೊಡ್ತೀವಿ. ಇದಕ್ಕೆ ಯಾವುದೇ ರೀತಿಯಾದ ಹಣ ಕೊಡುವಂಥದ್ದು ಶುಲ್ಕ ಏನು ಇದಕ್ಕೆ ಇಟ್ಟಿರೋದಿಲ್ಲ.
ಶುಲ್ಕ ಏನೂ ಇಲ್ಲ. ಹ್ಮ್ ಆ ಕಲ್ಲಪ್ಪ ಅವರೇ, ದಯವಿಟ್ಟು ನೀವು ಪಶುಪಾಲನಾ ಇಲಾಖೆಯನ್ನ ನೀವು ಸಂಪರ್ಕಿಸಿ, ಕುರಿಗಳಿಗೆ ಕೂಡ ಅದನ್ನ ಉಚಿತವಾಗಿ ನೀಡಲಾಗುತ್ತೆ ಲಸಿಕೆಯನ್ನ.
ಇಲ್ಲ,
ಧನ್ಯವಾದಗಳು ಕಲ್ಲಪ್ಪ ಅವರೇ. ಈಗ ಕಾಲುಬಾಯಿ ಜ್ವರ ಇಂಥ ತಿಂಗಳಲ್ಲೇ ಬರೋದು ಅಂತೇಳಿ ಆ ಥರ ಏನಿದೆ ಅಥವಾ ವರ್ಷ ಪೂರ್ತಿ ಯಾವಾಗ ಬೇಕಾದ್ರೆ ಬರ್ಬೋದಾ ಅದು?
ಇದು ನಮ್ಮ ಒಂದು ಅನುಭವದಲ್ಲಿ ನಮ್ಮ ರಾಜ್ಯದಲ್ಲಿ ನಾವು ಇದುವರೆಗೆ ಕಂಡುಕೊಂಡಾಗೆ ಸಾಮಾನ್ಯವಾಗಿ ಹಿಂದೆ ಎಲ್ಲ ಇದು ವರ್ಷದ ಪೂರ್ತಿನೂ ಇರೋದು, ಪ್ರತಿ ತಿಂಗಳಲ್ಲೂ ಈ ಕಾಯಿಲೆ ಇದು ಕಂಡು ಬರ್ತಾ ಇತ್ತು.
ಹ್ಮ್ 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 ಹ್ಮ್
ಅದಕ್ಕೋಸ್ಕರನೇ ಇದು ಆಮೇಲೆ ನಾವು ಲಸಿಕೆ ಕಾರ್ಯಕ್ರಮ ಹಾಕ್ಕೊಂಡ್ಮೇಲೆ ನಿರ್ದಿಷ್ಟವಾದ ಕಾಲದಲ್ಲಿ ಕಂಡು ಬರೋದು ಹೆಚ್ಚಾಗಿ ಕಾಣೋದು.
ಹ್ಮ್ ಹ್ಮ್
ನಾವು ಪೀಕ್ ಪೀರಿಯಡ್ ಅಂತೀವಿ, ಹೆಚ್ಚಿಗೆ ರಾಷ್ಟ್ರಗಳಲ್ಲಿ ಕಂಡು ಬರೋಂಥದ್ದು.
ಹ್ಮ್ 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 ಹ್ಮ್
ಸಾಮಾನ್ಯವಾಗಿ ನಮ್ಮ ಒಂದು ಇದರಲ್ಲಿ ನಾವು ನೋಡ್ತಿರೋದ್ರೆ ಏನು ಅಂದರೆ ಈ ಸನ್ ಜಾನುವಾರುಗಳ ಸ ಇದು ಏನು ಜಾತ್ರೆಗಳು ನಡೀತದಲ್ಲ, ಆ ಸಂದರ್ಭಗಳಲ್ಲೇ ಹೆಚ್ಚು ಹೆಚ್ಚು ಈ ಕ ರೋಗ ಕಂಡು ಬರ್ತಿರೋದನ್ನು ನಾವು ಕಂಡುಕೊಂಡಿದ್ದೀವಿ.
ಹ್ಮ್ ಜಾತ್ರೆ ನಡೀತದಲ್ಲ. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಏನಾಗಿದೆ, ಇದು ಅದಕ್ಕೆ ಮುಂಚಿತವಾಗಿಯೇ ನಾವು ಕ ಈ ರೋಗ ಪ್ರತಿಬಂಧಕ ಚುಚ್ಚುಮದ್ದನ್ನ ಹಾಕ್ಕೊಂಡಾಗ ರೋಗನ ಹರಡೋದು ಮತ್ತು ಅದು ತ ಇನ್ನು ಹರಡೋದನ್ನು ನಾವು ತಡೆಗಟ್ಟೋದರಲ್ಲಿ ಈಗ ಅದು ಫೆಬ್ರವರಿ ಮುಂಚಿತವಾಗಿ ಮತ್ತು ಸ ಆಗಸ್ಟ್ಗೆ ಮುಂಚಿತವಾಗಿ ಇದನ್ನು ಲ ಲಸಿಕೆನ ಹಾಕ್ಸ್ಕೊಂಡ್ರೆ ಈ ರೋಗನ ತಡೆಗಟ್ಟೋದಕ್ಕೆ ಸಾಧ್ಯ ಇದೆ.
ಹ್ಮ್ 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 ಮುಂಚಿತವಾಗಿ. ಹ್ಮ್ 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 ಈಗ ಈ ಕಾಲುಬಾಯಿ ಜ್ವರ ಒಂದು ಅಂಟು ರೋಗ, ಇದು ಹೇಗೆ ಹರಡುತ್ತೆ?
ಹೌದು. ಈ ಈ ರೋಗ ಹರಡಬೇಕಾದ್ರೆ ನಾನಾ ಕೆಲವು ವಿಧಾನಗಳಿವೆ.
ಹ್ಮ್ ಹ್ಮ್
ಮೊದಲನೆಯದು, ಈಗ ರೋಗಗ್ರಸ್ತ ಪ್ರಾಣಿ ಅಂದರೆ ಯಾವ್ದಾದ್ರು ಒಂದು ದನ ಎಮ್ಮೆಗಳಲ್ಲಿ ರೋಗ ಕಂಡು ಬರ್ತು ಅಂದರೆ ಗಾಳಿ ಮೂಲಕನೂ ಸಹ ಅದು ಬೇರೆ ಪ್ರಾಣಿ ಪಕ್ಕದಲ್ಲಿರೋಂಥ ರಾಸುಗಳಿಗೆ ಅದು ಬರೋದು ಅವಕಾಶ ಇದೆ, ಅದು ಚ ಇದಿದೆ.
ಹ್ಮ್ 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 ಹ್ಮ್
ಅದಲ್ಲದೆ ಈಗ ಕಲುಷಿತಗೊಂಡಂಥ ಈಗ ಈಗೇನು ರೋಗಗ್ರಸ್ತ ಇರೋಂಥ ಪ್ರಾಣಿ ಏನಿರ್ತದೆ, ಈ ಜ ಹಸು ಎಮ್ಮೆ ಆಗಲಿ ಬೇರೆ ಯಾವ್ದಾರಾಗಲಿ, ಅದರ ಇಂದ ಈ ಕ ಜೊಲ್ಲು ಬೀಳ್ತಾ ಇರ್ತದೆ.
ಹ್ಮ್ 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 ಹ್ಮ್
ಅದರಿಂದ ಒಂದು ಕಲುಷಿತಗೊಂಡಂಥ ನಾವು ಮೇವಿರ್ತದೆ, ಆ ಮೇವಿರ್ಬೋದು, ಪಶು ಆಹಾರ ಹಾಕ್ತೀವಿ, ಬಿಟ್ಟಿರೋಂಥ ಪಶು ಆಹಾರ ಇರ್ಬೋದು.
ಹಾ ಹ್ಮ್ ಹ್ಮ್ ಹ್ಮ್
ಆ ನಂತರ ಈ ನಮ್ಮ ಈ ಮೇವು ಪ ಇದಲ್ದೇ ಈ ನಾವುಗಳು ಈಗೇನು ಪೋಷಣೆ ಮಾಡ್ತೀವಲ್ಲ, ಆ ಪೋಷಣೆ ಮಾಡುವಾಗ ನಾವು ಬಟ್ಟೆಗಳು ಹಾಕ್ಕೊಂಡಿರ್ತೀವಿ, ಅದರಲ್ಲಿ ಅದು ನಮಗೆ ರೋಗಾಣುಗಳು ಅಂಟ್ಕೊಂಡಿರ್ತವೆ.
ಹ್ಮ್ ಹ್ಮ್ ಹಾ ಹಾ ಹ್ಮ್ ಆ ರೋಗಾಣುಗಳು ಕಟ್ಟೆ. ಹ್ಮ್
ಈ ಇವ್ರುಗಳ ಮೂಲಕ ಇದ್ರ ಮೂಲಕನೂ ಸಹ ಅದು ಇನ್ನೊಂದಕ್ಕೆ ನಾವು ಅದೇ ಇನ್ನೊಂದು ಪ್ರಾಣಿನ ನಾವು ಮುಟ್ಟೋದ್ರಿಂದ ಅದು ರೋಗ ಹರಡ್ತದೆ.
ಹ್ಮ್ ಹ್ಮ್ ಹ್ಮ್
ಅದು ಸೊ ನೀರಿಂದಲೂ ಬರುತ್ತೆ, ಮೇವು ಆಹಾರದಿಂದ ಬರ್ತದೆ, ಗಾಳಿಯಿಂದಲೂ ಬರ್ತದೆ. ಈ ರೋಗ ಭಾಳ ಫಾಸ್ಟಾಗಿ ಹರಡ್ತದೆ.
ಹ್ಮ್ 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 ಹ್ಮ್
ಒಂದು ಎರಡು ದಿವಸಲೇ ಇನ್ನೊಂದಕ್ಕೆ ಬೇಗ ಬಂದುಬಿಡ್ತದೆ. ಯಾಕಂದರೆ ಗಾಳಿ ಮೂಲಕ ಇರೋದ್ರಿಂದ ಅದು ದೇಹದ ಒಳಗಡೆ ಸೇರಿ ಅದು ರೋಗವನ್ನು ಅದನ್ನ ಉಂಟು ಮಾಡೋದ್ರಿಂದ ಇದು ರೋಗ ಹರಡೋದು ಒಂದು ಇದು.
ಬಂದ್ಬಿಡ್ತದೆ. ಹ್ಮ್ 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 ಹ್ಮ್
ಇನ್ನೊಂದು ಏನಪ್ಪ ಅಂದರೆ, ಈಗ ಹೇಗಾಗ್ತದೆ ಅಂದರೆ, ಬೇರೆ ಒಂದು ಊರು, ಈಗ ಈ ಊರಲ್ಲಿ ಕಾಲುಬಾಯಿ ಜ್ವರ ರೋಗ ಇದೆ ಅಂತಂದರೆ ಇಲ್ಲಿಂದ ರಾಸುಗಳನ್ನ ಖರೀದಿಸ್ಕೊಳ್ಳೋದು, ಖರೀದಿಸ್ಬಿಟ್ಟು ತ ಇನ್ನೊಂದನ್ನು ಪಕ್ಕದ ಊರಿಗೆ ತಗೊಂಡೋದ್ರೆ, ಇಲ್ಲದೇ ಪಕ್ಕದ ಒಂದು ಮನೆಗೆ ಕಟ್ಟಿದ್ರೆ ಆವಾಗ ಇಲ್ಲಿರೋಂಥ ರೋಗಾಣುಗಳು ಅಲ್ಲಿರೋ ಒಂದು ರೋಗ ಇಲ್ಲದ ಪ್ರಾಣಿಗಳಿಗೆ ಹರಡುತ್ತದೆ.
ಹ್ಮ್ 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 ಕರ್ಕೊಂಡು ಹೋಗೋದು. ಹ್ಮ್ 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 ಅಲ್ಲಿ ಹೋಗಿ ಹರಡುತ್ತೆ.
ಅದು ಒಂದು ಕ್ರಮ ಆಗಿರ್ತದೆ.
ಹ್ಮ್ ಹ್ಮ್
ಮತ್ತೇನು ಅಂದರೆ, ಈಗ ನಾವು ಈಗ ಒಂದು ರೋಗ ಬಂದಿರೋಂಥ ಪ್ರಾಣಿಗಳನ್ನ ಸ ನಾವು ಸ ಇದು ಪೋಷಣೆ ಮಾಡ್ತಾ ಇರೋರು, ಅವರು ಇನ್ನೊಂದು ಕಡೆ ಹೋದಾಗ್ಲೂ ಅದಕ್ಕೆ ಹೇಳ್ತೀವಿ, that is A contact ಅಂತೀವಿ.
ಹ್ಮ್ ಹೋಗೋದ್ರಿಂದ ಆವಾಗಲೂ ಕೂಡ ಬರ್ತದೆ.
ಅದು ಫೋಮೈಟಿಸ್ ಸಂಪರ್ಕದಿಂದನೂ ಈ ರೋಗ ಹರಡ್ತದೆ ಅಂತ ಇರ್ತವೆ.
ಓಕೆ ಓಕೆ ಆ ಸಂಪರ್ಕದಿಂದ ಬರುತ್ತೆ. ಈಗ ಶಮನಗೌಡ ಅವರು ಕರೆ ಮಾಡಿದ್ದಾರೆ. ನಮಸ್ಕಾರ.
ಹಲೋ
ಹಾ ನಮಸ್ಕಾರ, ಪ್ರಶ್ನೆ ಕೇಳಿ.
ಸರ್ ನಮಸ್ಕಾರ, ನಾವು ಹಾನಗಲ್ ತಾಲೂಕು ಕೂಡಲದಿಂದ ಮಾತಾಡ್ತಾ ಇರೋದು, ಶಂಭನಗೌಡ ಅಂತ.
ಹಾ ಕೇಳಿ, ಪ್ರಶ್ನೆ ಕೇಳಿ.
ಸರ್, ನಮ್ಮ ಎತ್ತು ಮತ್ತು ಹಸು ಇತ್ತು.
ಹಾ
ಅದರಲ್ಲಿ ನಮ್ಮದು ಎತ್ತು ಸತ್ತೋಯ್ತು, ಹಸುವಿಗೆ ಆರಾಮಾಗಿದೆ.
ಹಾ ಹಾ ಅಂದ್ರೆ ಕಾಲುಬಾಯಿ ಜ್ವರ ಬಂದಿತ್ತಾ?
ಹಾಂ, ಕಾಲು ಬಾಯಿ ಬ ಮತ್ತು ಜ್ವರ ಬಂದಿರೋದ್ರಿಂದನೇ ಸತ್ತೋಯ್ತು ಅದು. ಅದು ಬರೋದೇ ನಮ್ಗೆ ಗೊತ್ತಾಗಲಿಲ್ಲ.
ಹಾ
ಮೊದಲು ನಾಲ್ಗೆನ ಹೊರಗೆ ತೆಗಿತಾ ಇತ್ತು ಎತ್ತು.
ಹಾ
ಅದರಲ್ಲಿ ಮಧ್ಯೆ ಮಧ್ಯೆ ಗುಳ್ಳೆಗಳು ಕಂಡು ಬಂದವು ನಮಗೆ. ನೀವು ನೀವು ಕೇಳೋ ನೀವು ಹೇಳೋದನ್ನು ನೋಡ್ತಾ ಇದ್ವಿ ನಾವು.
ಹ್ಮ್
ಅದೇ ಥರನೇ ಆಗಿತ್ತು ನಮ್ಮ ಎತ್ತಿಗೂ. ಆದರೆ ಅದು ಬರೋದು ಯಾವ ಥರ ನಾವು ಮೊದಲು ಗುರ್ತು ಹಿಡಿಬೇಕು ಮತ್ತು ಮೊಲಕ್ಕೆ ಅದು ಏನಾದರೂ ಬರುತ್ತಾ ಇದು ಅಂತ ಸ್ವಲ್ಪ ನಮ್ಗೆ ಸಮಸ್ಯೆ.
ಹ್ಮ್ ಹಾ
ಒಂದು ಐದಾರು ಮೊಲ ಇದೆ ನಮ್ಮ ಮನೇಲಿ.
ಅಂದ್ರೆ ಕಾಲು ಬಾಯಿ ಜ್ವರ ಬರೋದನ್ನ ಹೇಗೆ ತಿಳ್ಕೋಬೇಕು, ಆಮೇಲೆ ಮೊಲಕ್ಕೂ ಅದು ಹರಡುತ್ತಾ ಅಂತ ಹೇಳಿ ಕೇಳ್ತಾ ಇದ್ದಾರೆ ಪ್ರಶ್ನೆ.
ಇದು ನಾವು ಮೊದಲೇ ಹೇಳ್ದಾಗೆ ಗೊರಸುಳ್ಳ ಪ್ರಾಣಿಗಳಿಗೆ ಮಾತ್ರ ಬರ್ತದೆ ಇದು.
ಹ್ಮ್
ಹಾಗಾಗಿ ನಮ್ಮ ಮೊಲಕ್ಕೆ ಬರೋಂಥದ್ದು ಅದಕ್ಕೆ ಅವಕಾಶಗಳು ಇಲ್ಲ ಅಲ್ಲಿ.
ಹ್ಮ್ ಇಲ್ಲ ಇಲ್ಲ. ಹ್ಮ್ ಹ್ಮ್
ಎರಡನೇದು, ಅವರು ಏನು ಹೇಳಿದ್ರು, ರೋಗ ಹೇಗೆ ಪತ್ತೆ ಹಚ್ಕೊಳ್ಬೇಕು ಅನ್ನೋದ್ರ ಬಗ್ಗೆನೇ ಅವ್ರು ಕೇಳಿದ್ದಾರೆ.
ಹ್ಮ್ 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 ಹೌದು.
ಈಗ ಸಾಮಾನ್ಯವಾಗಿ ಏನಾಗ್ತದೆ, ರೋಗ ಬ ಯಾವುದೇ ಒಂದು ಪ್ರಾಣಿ, ಇದು ಇದೇ ಇಂಥ ರೋಗ ಅಂತಲ್ಲ, ಕಾಲುಬಾಯಿ ಜ್ವರ ಇರ್ಬೋದು, ಚಪ್ಪೆ ರೋಗ ಇರ್ಬೋದು, ಇನ್ನು ಹಸುಗಳ ಎಮ್ಮೆಗಳಲ್ಲಿ ಮೆಟ್ರಗಟ್ಟಿರ್ಬೋದು, ಇಲ್ಲ ಪ್ರ ಕುರಿಗಳಲ್ಲಿ ರೋಗ ಯಾವುದೇ ಒಂದು ಐತೆ ಅಂದರೆ ಫಸ್ಟು ಮೇವು ತಿನ್ನೋದು ಬಿಟ್ಬಿಡ್ತವೆ.
ಹ್ಮ್ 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 ಹ್ಮ್
ಅದು ನಮ್ಮ ರೈತರು ಗಮನಿಸೋದು ಅದರಲ್ಲೇ, ಇದೇನು ಇವತ್ತು ಮೇವು ತಿಂತಾ ಇಲ್ವಲ್ಲ ಅಂತ ನೋಡ್ತಾರೆ. ಅದು ಅದಕ್ಕೆ ಮುಂಚಿತವಾಗಲೇ ಎರಡು ದಿವಸ ಮುಂಚೆನೇ ಈ ರೋಗಾಣುಗಳೆಲ್ಲ ಶರೀರಕ್ಕೆ, ಪ್ರಾಣಿ ಶರೀರದಲ್ಲಿ ಸೇರಿಕೊಂಡು ರೋಗ ಉಂಟು ಮಾಡ್ತಿರ್ತದೆ.
ಹ್ಮ್ ಹ್ಮ್ ಹ್ಮ್
ಸಾಮಾನ್ಯವಾಗಿ ಏನಾಗ್ತದೆ, ಮೇವು ಯಾವಾಗ ತಿನ್ನೋದು ಬಿಡ್ತದೆ ಆವಾಗ ಅವರು ಎಲ್ಲರೂ ಗಮನಿಸಿ ಆವಾಗ ಪರೀಕ್ಷೆ ಮಾಡಿಸಿದ್ರೆ ತಕ್ಷಣವೇ ಅದು ರೋಗನ ಮುಂದೆ ಉಲ್ಬಣಿಸಿ ಅದು ರೋಗ ಜಾಸ್ತಿ ಆಗೋದನ್ನು ತಡೆಗಟ್ಬೋದು.
ಹ್ಮ್ ಹ್ಮ್ ಹ್ಮ್
ಸಾಮಾನ್ಯವಾಗಿ ಕಾಲುಬಾಯಿ ಜ್ವರದಲ್ಲಿ ಏನಾಗ್ತದೆ ಅಂದರೆ, ಈ ಎತ್ತುಗಳು ನಾಟಿ ತಳಿಗಾದ್ರಿಂದ ಇದು ಅಷ್ಟು ತಕ್ಷಣಕ್ಕೆ ಏನು ರೋಗ ಅದು ಕ ಬರೋದಿಲ್ಲ.
ಹ್ಮ್ ಹ್ಮ್
ಅದು ರೋಗದ ಶಕ್ತಿ ಜಾಸ್ತಿ ಇದೆ, ನೈಸರ್ಗಿಕವಾಗಿ ಸ್ವಾಭಾವಿಕವಾದಂಥ ರೋಗ ತಡೆಯೋ ಶಕ್ತಿ ಇರೋದ್ರಿಂದ ಇದು ತಕ್ಷಣ ತಕ್ಷಣವೇ ರೋಗ ಬಂದು ಸಾಯೋದಿಲ್ಲ.
ಅಂದ್ರೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರ್ತದೆ. ಹ್ಮ್ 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 ಹ್ಮ್
ಅದು ಅದು ನಮ್ಮ ಒಂದು ಗಮನದಲ್ಲಿ ಕೆಲವು ನಾನು ಗಮನಿಸ್ತಾನೆ ಇದ್ದರೆ ಲಕ್ಷಣಗಳನ್ನ ಅದು ಸ್ವಲ್ಪ ಜಾಸ್ತಿ ದಿನ ಆಗಿ ಅದಕ್ಕೆ ಉಂಟಾಗಿರೋ ಸಾಧ್ಯತೆಗಳು ಇರುತ್ತವೆ.
ಹ್ಮ್ ಹ್ಮ್ ಹ್ಮ್
ಈ ರೋಗ ಹೇಗೆ ಬರ್ತದೆ ಅಂದರೆ ಜ್ವರ ಒಂದು ಬರುತ್ತದೆ, ಮತ್ತು ಮೇವು ತಿನ್ನೋದು ಬಿಡ್ತದೆ, ಮತ್ತು ಜೊಲ್ ಸುರ್ಸೋದು ಬಿಡ್ತದೆ, ಕುಂಟ ಕುಂಟಕ್ಕೆ ಶುರು ಮಾಡ್ತದೆ.
ಹ್ಮ್ ಆಮೇಲೆ ಜೊಲ್ಲು ಎಳಿಲಿಕ್ಕೆ ಹ್ಮ್ ಬರ್ತದೆ. ಹಾ, ಹ್ಮ್
ಕೆಲವ್ರಿಗೆ ಕಾಲಲ್ಲಿ ಏನಾಗಿದೆ ಅನ್ನೋದು ನೋಡೋಕೆ ಆಗದೇನೆ ಇದ್ದಾಗ ಉಂಡಾಗ್ತದೆ, ಕುಂಟ ಶುರು ಮಾಡ್ತದೆ.
ಕಾಲಲ್ಲಿ ಹುಣ್ಣಾಗ್ಬಿಟ್ಟು ನೋವಿಂದ ಕುಂಟ್ಲಿಕ್ಕೆ ಶುರು ಮಾಡುತ್ತೆ. ಹ್ಮ್
ಇವು ಇವು ಈ ಕಾಲುಬಾಯಿ ಜ ಬಾಯಿ ಜ್ವರ ಬರೋಂಥದ್ದು ಇವು ಮುಖ್ಯವಾದಂಥ ಲಕ್ಷಣಗಳಿಂದಲೇ ನಾವು ಕಾಲುಬಾಯಿ ಜ್ವರನ ಕಂಡುಹಿಡ್ಬೋದು.
ಹ್ಮ್
ಬಟ್ ಸಾಮಾನ್ಯವಾಗಿ ಸಾಯೋಂಥದ್ದು ಪರಿಸ್ಥಿತಿ ಈ ಕಡಿಮೆ.
ಹ್ಮ್ ಹ್ಮ್
ಮಿಶ್ರತಳಿ ರಾಸುಗಳಲ್ಲಿ ಮಾತ್ರ ರೋಗ ತೀವ್ರತೆ ಜಾಸ್ತಿಯಾಗಿ ಅದರಿಂದ ಆರ್ಥಿಕವಾಗಿ ನಷ್ಟ ಆಗ್ತದೆ.
ಹ್ಮ್ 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 ಹ್ಮ್
ಆದರೆ ಈ ಕರುಗಳಲ್ಲಿ ಈ ಕರುಗಳಲ್ಲಿ ಮಾತ್ರ ಅಂದರೆ ಆರು ತಿಂಗಳು ಒಳಗಡೆ ಅಂತ ಕರುಗಳಲ್ಲಿ ಅದು ಈ ರೋಗ ಬಂದ ತಗುಲದ ಇಪ್ಪತ್ನಾಲ್ಕು ಗಂಟೆಯಲ್ಲೇ ಯಾವುದೇ ಒಂದು ಚಿಹ್ನೆಗಳೇ ಇರಲ್ಲ.
ಹ್ಮ್ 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 ಅವು ಸತ್ತೋಗ್ತವೆ.
ಹಾಗಾಗಿ ಅವು ಸ ಅದು ಸಾಯಂಥವು ಸ ಜಾಸ್ತಿ ಇವೆ.
ಹ್ಮ್ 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 ಆಗ್ತದೆ.
ಯಾಕೆ ಅಂದರೆ ಅದು ಡೈರೆಕ್ಟಾಗಿ ಹಾರ್ಟ್ಗೇನೆ ಅದು ಅದರದ್ದು ಪರಿಣಾಮ ಅದರ ಇರೋದ್ರಿಂದ ಅದು ಆ ಕರುಗಳು ಸಾಯ್ತವೆ.
ಹ್ಮ್ ಹ್ಮ್ ಧನ್ಯವಾದಗಳು ಶಂಭನಗೌಡ ಅವರೇ, ಧನ್ಯವಾದಗಳು.
ಅದು ಒಂದು ಒಂದು ಕ್ರಮ ಅದು.
ಈಗ ಬಸವಣ್ಣ ಅವ್ರು ಕರೆ ಮಾಡಿದ್ದಾರೆ. ನಮಸ್ಕಾರ.
ಹಲೋ,
ಹಾ, ನಮಸ್ಕಾರ ಬಸವಣ್ಣ ಅವರೇ.
ನಾನು ಕೂಗ್ಲೂರಿಂದ ಬಸವಣ್ಣ ಅಂತೇಳಿ.
ಹಾ, ಕೇಳಿ, ಪ್ರಶ್ನೆ ಕೇಳಿ.
ಬೆಳಿಗ್ಗೆ ಲಸಿಕೆ ಹಾಕ್ಸಿದೀವಿ ಇವತ್ತು, ನೀವು ಹೇಳ್ತಾ ಇರೋಂಥ ಲಸಿಕೆನ.
ಹಾ
ಆದ್ರೆ ಇಲ್ಲಿ ನಮ್ಮ ಹಳ್ಳಿಲಿ ಒಂದು ನಂಬಿಕೆ ಇದೆ, ಈ ಇಂಜೆಕ್ಷನ್ ಮಾಡಿದ್ರೆ ಅಬಾರ್ಷನ್ ಆಗುತ್ತೆ ಅಂತ ಒಂದು, ಇನ್ನೊಂದು ಹಾಲು ಕಡಿಮೆ ಆಗುತ್ತೆ, ಅದು ನಮಗೂ ಎಕ್ಸ್ಪೀರಿಯನ್ಸ್ ಆಗಿದೆ.
ಹಾ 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 ಹ್ಮ್
ಈ ಇದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ಹಾ ಒಂದು ಗರ್ಭಪಾತ ಆಗೋದು, ಮತ್ತೊಂದು ಹಾಲಿನ ಉತ್ಪಾದನೆ ಕಡಿಮೆ ಆಗೋದು.
ಹೌದು ಹೌದು.
ಹ್ಮ್
ಕಾಲ್ಬಾಯಿ ಜ್ವರ ರೋಗ ಲಸಿಕೆ ಹಾಕಿದ್ರೆ ಯಾವುದೇ ಒಂದು ದುಷ್ಪರಿಣಾಮ ಇದರಿಂದ ಬರಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂದರೆ ನಾ ಇದರಲ್ಲಿ ಗರ್ಭಪಾತ ಅಂತೂ ಆಗಲ್ಲ.
ಹ್ಮ್
ಇದು ಗರ್ಭಪಾತ ಅಂತಂತಂದರೆ ವ್ಯಾಕ್ಸಿನಿಂದನೇ ಗರ್ಭಪಾತ ಆಗಲ್ಲ, ಅದು ಅದು ಭಾಳ ರೇರ್ ಇರ್ತದೆ.
ಹ್ಮ್
ಆದರೆ ತುಂಬು ಗರ್ಭ ಇದ್ದಾಗ ನಾವು ಅದಕ್ಕೆ ಅವ್ರಿಗೆ ನಾವು ಅಡ್ವೈಸ್ ಮಾಡಲ್ಲ.
ಹ್ಮ್ ಹ್ಮ್
ತುಂಬು ಗರ್ಭ ಇದ್ದು ಕರು ಅಂತ ಸ್ಟೇಜ್ನಲ್ಲಿ ಇದ್ದಾಗ ಅವಕ್ಕೆ ಅದಾದಮೇಲೆ ಹಾಕ್ಸ್ಕೊಳ್ಳಿ ಅಂತಲೇ ಹೇಳ್ತೀವಿ.
ಹ್ಮ್
ಯಾಕೆಂದರೆ ನಷ್ಟ ಆಗೋದನ್ನ ನಾವು ನಾವಾಗೇ ಮಾಡಬಾರ್ದು ಅನ್ನೋದು ಒಂದು.
ಹ್ಮ್ ಮಾಡ್ಬಾರ್ದು ಅಂತ. ಹ್ಮ್
ಎರಡನೇದು ಅವ್ರು ಹೇಳ್ದಂಗೆ ಈ ಆ ಇಳುವರಿ, ಈ ಹಾಲಿನ ಇಳುವರಿ ಆ ಒಂದು ಮೊದಲ ಮೂ ಎರಡು ಮೂರು ದಿವಸದಲ್ಲಿ ಕಡಿಮೆ ಆಗ್ತದೆ.
ಹ್ಮ್ ಹಾಲಿನ ಇಳುವರಿ ಸ್ವಲ್ಪ ಕಡಿಮೆ ಆಗುತ್ತೆ. ಹ್ಮ್
ಆದರೆ ಆ ನಂತರದ ದಿನಗಳಲ್ಲಿ ಅದು ಮೊದಲನೇ ಸ್ಥಿತಿಗೆ ಅದು ಬರುತ್ತದೆ.
ಹ್ಮ್ ಹ್ಮ್ ಹ್ಮ್
ಇದು ಯಾಕೆಂದರೆ ಹಾಲು ಕಡಿಮೆ ಆಗ್ತದೆ ಅಂತಲೇ ನಾವು ಮಾಡಿಸ್ಕೊಳ್ದೇನೆ ಹೋದರೆ ಅದು ದುಷ್ಪರಿಣಾಮ ಏನಾಗ್ತದೆ ಅಂದರೆ ಮುಂದೆ ಅದು ರೋಗ ಬಂದಾಗ ಆ ಕೆಚ್ಚಲು ಬಾವು ಬರ್ತದೆ, ಆಗ ಪೂರ್ತಿ ಹಾಲೇ ಹೋಗ್ಬಿಡ್ತದೆ.
ಹ್ಮ್ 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 ಹೋಗ್ಬಿಡ್ದು
ಈಗ ನಾವು ಮೂರು ದಿವಸದ ಹಾಲಿಗೋಸ್ಕರ ಮುನ್ನೂರು ದಿವಸದ ಹಾಲನ್ನ ಕಳ್ಕೊಳ್ಳೋಕ್ಕೆ ತಯಾರಾಗಬಾರ್ದು.
ಕಳ್ಕೊಬೇಕಾಗುತ್ತೆ. ಹ್ಮ್ ಹ್ಮ್
ಆದ್ದರಿಂದ ನಮ್ಮ ನಾವು ಈ ಬಗ್ಗೆಯೂ ಹೆಚ್ಚಾಗಿ ನಾವು ಯೋಚಿಸಬೇಕಾಗ್ತದೆ.
ಹ್ಮ್ ಹ್ಮ್
ಇದು ನನ್ನ ಒಂದು ಕಳಕಳಿ.
ಧನ್ಯವಾದಗಳು.
ನೀವೆಲ್ಲ ಸ ಈ ನಿಮ್ಮೂರಿನಲ್ಲಿ ಇವತ್ತು ಲಸಿಕೆ ಹಾಕ್ಸಿರೋದು ತುಂಬ ಸಂತೋಷ. ನೀವು ಬೇರೆಯವ್ರಿಗೂ ಪಕ್ಕದವ್ರಿಗೂ ಸಹ ಹೇಳಿ ಉಚಿತವಾಗಿ ಮಾಡ್ತಾ ಇದ್ದಾರೆ.
ಬೇರೆ ರೈತರಿಗೆ ಕೂಡ ಇದ್ರ ಇದ್ರ ಬಗ್ಗೆ ಮಾಹಿತಿ ಕೊಡಿ.
ಧನ್ಯ
ಧನ್ಯವಾದಗಳು ಬಸವಣ್ಣ ಅವರೇ. ಈಗ ಹನುಮಂತರಾಯಪ್ಪ ಅವರು ಕರೆ ಮಾಡಿದ್ದಾರೆ ಪಾವಗಡದಿಂದ. ನಮಸ್ಕಾರ.
ಹಾಂ ಹೌದು ಸರ್, ನಾವು ಪಾವಗಡ ತಾಲೂಕು ಮರದಸ್ನಹಳ್ಳಿಯಿಂದ.
ಹಾ, ಪ್ರಶ್ನೆ ಕೇಳಿ.
ಸರ್, ಈ ಹಸುಗಳಿಗೆ ಹಲ್ಲು ಹಲ್ಲು ಬಾಯಿ ಇದು ಬರುತ್ತೆ ಅಲ್ಲ ಸರ್?
ಕಾಲುಬಾಯಿ
ಕಾಲು ಬಾಯಿ ಕಾಲು
ಹಾಂ, ಕಾಲು ಬಾಯಿ ಜ್ವರ ಬರುತ್ತೆ ಸರ್, ಅದು ಯಾವ ಥರ ಬರುತ್ತೆ?
ಕಾಲುಬಾಯಿ ಜ್ವರ
ಹಾಂ, ಅದ್ರ ಬಗ್ಗೆ ನಮ್ಗೆ ಒಂದು ಸ್ವಲ್ಪ ತಿಳಿಸ್ ತಿಳಿಸ್ಕೊಡ್ಬೇಕಾಗಿತ್ತು ಸರ್.
ಏನಂದ್ರಿ? ಏನು ಪ್ರಶ್ನೆ ಇನ್ನೊಂದ್ಸಾರಿ ಕೇಳಿ.
ಹಲ್ಲು ಬಾಯಿ ಜ್ವರ ಬಗ್ಗೆ ಹಸುವಿಗೂ ಬರುತ್ತಲ್ಲ ಸರ್, ಜೊಲ್ಲು ಬರೀ ಜೊಲ್ಲು ಸುರಿಸ್ತಾ ಇದೆ, ಅದ್ರ ಬಗ್ಗೆ ನಮಗೆ ಯಾವ ಥರ ಅದ್ರ ಲಕ್ಷಣ ಏನು, ಅದ್ರ ಇದು ಏನು ಅಂತ ತಿಳಿಸ್ಕೊಡ್ಬೇಕು ಸರ್.
ಹಾ ಹಾ ಅವಾಗಿಂದ ಈಗ ಒಂದು ಎರಡು ಮೂರು ಸಾರಿ ಇದ್ರ ಬಗ್ಗೆ ಹೇಳಿದ್ದಾರೆ. ಆ, ಮೇವು ಮೇವು ತಿನ್ನೋದು ನಿಲ್ಸುತ್ತೆ, ಬಾಯಲ್ಲಿ ಜೊಲ್ಲು ಸುರಿಯುತ್ತೆ, ನೀವು ಆ ಬಾಯಿ ತೆರೆದು ನೋಡಿದ್ರೆ ಹುಣ್ಣಾಗಿರೋದು ನೀರುಗುಳ್ಳೆ ಬಂದಿರೋದು ಕಾಣುತ್ತೆ.
ಮತ್ತೊಮ್ಮೆ ಬೇಕು
ಹಾಗೆ ಮುಂದುವರೆದ್ರೆ ಆ ಗೊರಸುಗಳಲ್ಲಿ ಕೂಡ ಆ ಥರ ಹುಣ್ಣಾಗೋದನ್ನ ನೀವು ಕಾಣಬಹುದು.
ಒಂದು ಕುಂಟದು ಎಲ್ಲ ಪ್ರಾರಂಭ ಆಗ್ತದೆ.
ಇದು ಕಾಲುಬಾಯಿ ಜ್ವರದ ಒಂದು ಲಕ್ಷಣ. ಧನ್ಯವಾದಗಳು ಹನುಮಂತರಾಯಪ್ಪ ಅವರೇ. ಈಗ ಕೊನೆಯದಾಗಿ, ಈಗ ಕಾಲು ಬಾಯಿ ಜ್ವರ ಬಂದ್ರೆ ಏನು ಮಾಡಬಹುದು, ನಿಮ್ಮ ಇಲಾಖೆಯಿಂದ ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ ಅಂತೇಳಿ ಒಂದು ಕಿವಿ ಮಾತು ರೈತರಿಗೆ ಹೇಳಿ ಕೊನೆಯದಾಗಿ.
ಈ ಕಾಲು ಬಾಯಿ ಜ್ವರ ಜ್ವರ ಈ ರೋಗ ನಿಯಂತ್ರಣ ಮಾಡಬೇಕು ಅಂದ್ಬಿಟ್ಟು ಮಾಡಲಿಕ್ಕೋಸ್ಕರನೇ ಕೇಂದ್ರ ಸರ್ಕಾರದವರು ಈ ಒಂದು ಯೋಜನೆಯನ್ನು ಜಾರಿ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈ ಜಾ ಇದು ಇದು ಹತ್ತನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಐವತ್ನಾಲ್ಕು ಜಿಲ್ಲೆಗಳಲ್ಲಿ ಮಾಡಬೇಕು ಅಂತ ರಾಷ್ಟ್ರಾದ್ಯಂತ, ಹನ್ನೊಂದನೇ ಸಹ ಪಂಚವಾರ್ಷಿಕನಲ್ಲಿ ಇನ್ನೂ ನೂರ ಅರವತ್ತೇಳು ಜಿಲ್ಲೆಗಳಲ್ಲಿ ಮಾಡಬೇಕು ಅಂತ ಹೇಳಿ ವಿಸ್ತರಿಸಿ ಕರ್ನಾಟಕಕ್ಕೂ ನಮಗೆ ಈ ಹತ್ತು ಸ ಎರಡು ಸಾವಿರದ ಹತ್ತು ಹನ್ನೊಂದನೇ ಸಾಲಿನಿಂದ ಕಾಲುಬಾಯಿ ಜ್ವರ ರೋಗ ನಿಯಂತ್ರಣಕ್ಕೆ ಚುಚ್ಚುಮದ್ದು ಹಾಕೋ ಕಾರ್ಯಕ್ರಮನ ನಾವು ಅದು ವಿಸ್ತರಿಸಿ ಈ ಕಾರ್ಯಕ್ರಮನ ಈಗ ನಾಲ್ ಇದು ನಾವೀಗ ನಾಲ್ಕನೇ ರೌಂಡ್ಸ್ ಅಂತೀವಿ, ನಾಲ್ಕನೇ ಬಾರಿ ವರ್ಷಕ್ಕೆ ಪ್ರತಿ ಆರು ತಿಂಗಳಿಗೊಂದ್ಸರಿ ಎರಡು ಎರಡು ಬಾರಿ ಹಾಕುವಂಥ ಒಂದು ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದ್ದೀವಿ.
ಹ್ಮ್ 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 ಈ ಲಸಿಕೆ ಚುಚ್ಚುಮದ್ದು. ಹ್ಮ್ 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 ಇದು ಮಾಡ್ತಾ ಇದೆ. ಹ್ಮ್
ಈಗಾಗಲೇ ಮೂರು ಕ ಮೂರು ಬಾರಿ ನಾವು ಮಾಡಿದ ಆಗಿದೆ.
ಆಗಿದೆ.
ಇದು ನಾಲ್ಕನೇ ಬಾರಿ. ಜನವ ಈ ಫೆಬ್ರವರಿ ಹನ್ನೊಂದನೇ ತಾರೀಕಿನಿಂದ ಒಂದು ತಿಂಗಳು ಫೆಬ್ ಮಾರ್ಚ್ ಹನ್ನೆರಡರವರೆಗೆ ನಮ್ಮ ಇಲಾಖೆಯ ಎಲ್ಲ ಸಂಸ್ಥೆಗಳ ಮೂಲಕ ಅಂದರೆ ಟೀಮ್ಗಳನ್ನ ನಾವು ಮಾಡಿದ್ದೀವಿ.
ಒಂದು ತಿಂಗಳ ಕಾಲ. ಹ್ಮ್ ಇದನ್ನ ಈಗ ಸಮಯ ಆಗ್ತಾ ಬಂದಿದೆ, ಈಗ
ಅವರೇ ಹಳ್ಳಿಗೆ ಬಂದು ಬಾಗಿಲಿಗೆ ಮಾಡ್ತಿದ್ದಾರೆ. ಎಲ್ಲರೂ ಇದರ ಉಪಯೋಗನ ಪಡ್ಕೊಳ್ಬೇಕು ಅಂತ ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ವಿನಂತಿ ಮಾಡ್ಕೊಂಡು ಡಾಕ್ಟರ್ ನಾಗರಾಜ್ ಶೆಟ್ಟಿ ಅವರೇ, ಇದುವರೆಗೆ ಕಾಲುಬಾಯಿ ಜ್ವರದ ನಿಯಂತ್ರಣದ ಬಗ್ಗೆ ಉತ್ತಮ ಮಾಹಿತಿಯನ್ನು ನೀಡಿದಿರಿ, ತಮಗೆ ಧನ್ಯವಾದಗಳು. ರೈತ ಬಾಂಧವರೇ, ನಮಸ್ಕಾರ.
ಧನ್ಯವಾದಗಳು.